ಕಂದಾಯ ಇಲಾಖೆಗೆ ಸೇರಿದ್ದೇನೆ. ಅದು 1980ನೇ ಇಸ್ವಿ ಪೂರ್ವದಲ್ಲಿ ಏನಾಗಬೇಕಾಗಿತ್ತೋ ಅದಾಗಿ ಕರೆಕ್ಟ್ ಆಗಿದೆ. ಆ ನಂತರ ಇದು ಅರಣ್ಯ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬರೋಕ್ಕೂ ಮುಂಚೆ ಎಲ್ಲ ರೈತರ ಹತ್ರ ಒಂದು ಪರಭಾರೆ ಮಾಡ್ಕೊಂಡು ಅವ್ರ ಜೀವನ ಮಾಡ್ಕೊಂಡು ಬಂದಿದ್ದಾರೆ. ಅದೊಂದು ಪರಿಸ್ಥಿತಿ ಇದೀಗ ಇದು ಕೊಟ್ಟಿರುವಂಥ ಇದೊಂದು ಶಾಕ್. ದಯವಿಟ್ಟು ಈ ಭಾಗದ ತಾವು ಸಾಹೇಬರಾಗಿ ರೈತರ ಹಿತಕ್ಕೆ, ತಾವು ದಂಡಾಧಿಕಾರಿಗಳು, ಅಧಿಕಾರಿಗಳು, ರೈತರ ಹಿತಕ್ಕೋಸ್ಕರ, ಬಡವರ ಹಿತಕ್ಕೋಸ್ಕರ, ಯಾಕಂದ್ರೆ ಕೆಲವರು ಶ್ರೀಮಂತರಿರ್ತಾರೆ, ಶ್ರೀಮಂತ ರೈತರು ಇರ್ತಾರೆ.
ದಂಡಾಧಿಕಾರಿಗಳು.
ಬಹುಶಃ ಅವ್ರಿಗೆ ಇದ್ರ ಮೇಲೆ ಕಾಳಜಿ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಇವ್ರಿಗೆ ಇರೋದು ಒಂದು ಅಷ್ಟೇನೆ. ಅಷ್ಟನ್ನೇ ತಗೊಂಡು ಅವರು ನಿಜವಾಗ್ಲೂ ಮನೆ ಕಟ್ಟಲ್ಲ, ಬೀದಿಗೆ ಬಂದ್ಬಿಡ್ತಾರೆ. ಭೂಮಿ ಇದ್ರೆ ಏನಾದ್ರೂ ಮಾಡ್ಕೊಂಡು ಬೆಳೆ ಮಾಡ್ಕೊಂಡು ಅವ್ರು ತಿನ್ಕೊಂಡು ಹೋಗ್ತಾರೆ. ಇದು ನನ್ನ ಮನಸ್ಸಿಗೆ ಅನಿಸಿಕೆ. ನಮ್ಮ ಹತ್ರ ಕಳಕಳಿಯ ವಿನಂತಿ.
ಈ ದಿನ ಮೂರು ಪಂಚಾಯತಿ ವತಿಯಿಂದ ಏನು ತಾವೆಲ್ಲರೂ ಬಂದು, ಪಂಚಾಯತಿ ಮುಖಂಡರು, ಊರಿನ ಗ್ರಾಮಸ್ಥರೆಲ್ಲ ಬಂದು ನಮ್ಮಲ್ಲಿ ನಮಗೆ ಮಾಹಿತಿ ಕೊಡದಂತೆ, ಸರಿಯಾದ ಮಾಹಿತಿ ಇಲ್ಲದ ಹಾಗೆ ಏನೋ ಕೆಲವು ಚಟುವಟಿಕೆಗಳು ನಡೀತಾ ಇದೆ. ಡ್ರೋನಲ್ಲಿ ಸರ್ವೆ ಮಾಡುವಂಥದ್ದು, ರೋಡ್ ಮೇಲೆ ಸರ್ವೆ ಮಾಡುವಂಥದ್ದು ನಡೀತಾ ಇದೆ. ಆಮೇಲೆ ಅದನ್ನು ನಾವು ಕೇಳಕ್ಕೆ ಹೋದಾಗ ಕೂಡ ನಮಗೆ ಸರಿಯಾದ ಮಾಹಿತಿ ಸಿಗ್ತಾ ಇಲ್ಲ. ಹಾಗಾಗಿ ನಾವೆಲ್ಲ ಗ್ರಾಮಸ್ಥರು, ಎಲ್ಲರೂ ರೈತರು ಎಲ್ಲರೂ ಸಾಕಷ್ಟು ಆತಂಕಕ್ಕೊಳಗಾಗಿದ್ದೀವಿ ಅಂತ ಹೇಳಿ ತಮ್ಮ ಭಾವನೆಗಳನ್ನು ಏನು ವ್ಯಕ್ತಪಡಿಸಿದ್ರು ಎಲ್ಲರೂ. ನಾನು ಕೂಡ ಮೊನ್ನೆ ಲೀಲಾವತಿ ಅಮ್ಮ ಅವ್ರದ್ದು ಉದ್ಘಾಟನೆಗೆ ಬಂದಾಗ ಕೂಡ ಅಲ್ಲಿ ಸಾಕಷ್ಟು ಗ್ರಾಮಸ್ಥರು ನಮಗೆ ಅದೇ ಹೇಳಿದ್ರು, ಸರ್ ನಾವು ಇಲ್ಲಿ ಸುಮಾರು ವರ್ಷದಿಂದ ಜೀವನ ಮಾಡ್ಕೊಂಡು ಬಂದಿದ್ದೀವಿ, ನಾವು ಇಲ್ಲಿ ಪ್ರತಿ ವರ್ಷ ಪೂಜೆ ಮಾಡ್ತೀವಿ ಈ ಜಾಗದಲ್ಲಿ, ನಮ್ಮ ಪೂರ್ವಿಕರನ್ನೆಲ್ಲ ಇಲ್ಲೇ ನಾವು ಮಣ್ಣು ಮಾಡಿದ್ದೀವಿ, ನಮಗೊಂಥರ ಸೆಂಟಿಮೆಂಟಲ್ ಇದಿದೆ ಸರ್, ನಮಗೆಲ್ಲ ಒಂಥರ ಆತಂಕ ಸೃಷ್ಟಿಯಾಗ್ಬಿಟ್ಟಿದೆ, ದಿನಾ ಬರೀ ಹಳ್ಳಿಗಳಲ್ಲಿ ನಾವು ಹಂಗಾಗುತ್ತಂತೆ ಹಿಂಗಾಗುತ್ತಂತೆ ಏರ್ಪೋರ್ಟ್ ಆಗುತ್ತಂತೆ ಅಂತ ಹೇಳಿ ಮಾತು, ಆದರೆ ಏನು ನಮಗೆ ಸರಿಯಾದ ಮಾಹಿತಿ ಇಲ್ಲ.
ತಾಲೂಕು ತಾಲೂಕು ಆಫೀಸ್. ಹ್ಞೂ. ತಾಲೂಕು ಆಫೀಸಲ್ಲಿ. ಹ್ಞೂ. ಹ್ಞೂ.
ಆ ಕಡೆ ಆಗುತ್ತೆ ಅಂತಲೂ ನಮಗೆ ಸ್ಪಷ್ಟ ಇಲ್ಲ, ಆಗಲ್ಲ ಅಂತನೂ ಇಲ್ಲ. ಆ ರೀತಿ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ ಸರ್ ಅಂತ ನಮ್ಮ ಗಮನಕ್ಕೂ ತಂದರು. ಈ ವಿಚಾರವಾಗಿ ಅಧಿಕೃತವಾಗಿ ಯಾವುದೇ ಒಂದು ಮಾಹಿತಿ ಆಗಲಿ, ಅಧಿಕೃತವಾಗಿ ನಮ್ಗೆ ಯಾವುದೇ ಆದೇಶವಾಗಲಿ ನಮ್ಮ ಗಮನಕ್ಕಿಲ್ಲ, ಇವತ್ತು ತನಕ ಬಂದಿಲ್ಲ. ಅಥವಾ ಏನೋ ಪ್ರಿಲಿಮಿನರಿ ಸ್ಟಡೀಸ್ ಏನಾರು ಮಾಡ್ತಿದ್ದಾರೇನೋ ಅದು ನಮ್ಮ ಗಮನಕ್ಕಿಲ್ಲ. ಅಂದರೆ ಪೇಪರ್ನಲ್ಲಿ ಬಂದಂಥವು ಕೆಲವು ಮಾಹಿತಿಗಳು, ಎರಡನೇ ವಿಮಾನ ನಿಲ್ದಾಣ ಮಾಡಬೇಕು ಅಂತ ಕೆಲವು ಕಡೆ ಸರ್ವೆ ಮಾಡ್ತಾ ಇದ್ದಾರೆ. ಅದರಲ್ಲಿ ನೆಲಮಂಗಲವು ಒಂದು, ಇನ್ನು ಬೇರೆ ಬೇರೆ ರಾಮನಗರ ಜಿಲ್ಲೆಯಲ್ಲಿ ಒಂದಷ್ಟು ಜಾಗ ನೋಡ್ತಿದ್ದಾರೆ, ತುಮಕೂರಲ್ಲಿ ನೋಡ್ತಿದ್ದಾರೆ ಅನ್ನೋದು ಇದೇ ರೀತಿ ಮಾಧ್ಯಮಗಳಲ್ಲಿ ಬಂದಂಥ ಸುದ್ದಿಗಳೇ ಬಿಟ್ಟರೆ ಅಧಿಕೃತವಾಗಿ ನಮಗೂ ಕೂಡ ಯಾವುದೇ ಒಂದು ಮಾಹಿತಿ ಇಲ್ಲ. ಮತ್ತು ಏನಾದರೂ ಮಾಡುವುದಾದರೂ ಕೂಡ ಮೊದಲಿಗೆ ಅದು ಸ್ಟಡೀಸ್ ಮಾಡಿಕೊಂಡು ಅದು ಫೀಸಿಬಲ್ ಅಂತ ಆದರೆ, in case it is a airport ಅಂತಲೇ ಇಟ್ಕೊಂಡ್ರು, ಆ ಜಾಗ ಫೀಸಿಬಲ್ ಅಂತ ಆದರೆ ಅದಕ್ಕೆ ಸಾಕಷ್ಟು ಪ್ರೊಸೀಜರ್ ಇದೆ. ಸುಮ್ಮನೆ ಏಕಾಏಕಿ ತಗೊಳ್ಳಿಕ್ಕೂ ಆಗೋದಿಲ್ಲ. ಫಸ್ಟು ಬಂದು ಪಬ್ಲಿಕ್ ಹಿಯರಿಂಗ್ ಎಲ್ಲ ಮಾಡ್ತಾರೆ, ಅಲ್ಲಿ ರೈತರದ್ದು ಅಭಿಪ್ರಾಯ ಸಂಗ್ರಹ ಮಾಡ್ತಾರೆ, ಅಲ್ಲಿ ವಿರೋಧ ಇದ್ದರೆ ಕೈ ಬಿಡ್ತಾರೆ, ಇಲ್ಲ ಒಪ್ಪದೆ ಆದರೆ ಮಾತ್ರ ಮುಂದುವರಿತಾರೆ. ಈ ರೀತಿ ಅದಕ್ಕೊಂದು ಸಾಕಷ್ಟು ಪ್ರೊಸೀಜರ್ ಇದೆ. ಪಬ್ಲಿಕ್ ಹಿಯರಿಂಗು, ಎನ್ವಿರಾನ್ಮೆಂಟಲ್ ಹಿಯರಿಂಗು ಇಂಥದ್ದೆಲ್ಲ ಮಾಡಿ ಆದ ನಂತರ ಅದರದ್ದು ಅಕ್ವಿಷನ್ ಪ್ರಾಸೆಸ್ಸು ಅವೆಲ್ಲ ನಡೀತದೆ. ಆ ಥರದ್ದು ಸದ್ಯದ ಮಟ್ಟಿಗೆ ಯಾವುದೇ ಅಧಿಕೃತವಾದ್ದು ಇದು ಇಲ್ಲದೆ ಇರೋದ್ರಿಂದ ನಾನು ನೀವು ಹೇಳಿದಾಗೆ ಏನು ನಡೀತಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡಿ ತಮಗೆ ಅದರ ಮಾಹಿತಿಯನ್ನು ಕೊಡ್ತೀನಿ. ಹಾಗಾಗಿ ಅಲ್ಲಿ ತನಕ ತಾವ್ಯಾರು ಅನವಶ್ಯಕವಾಗಿ ಆತಂಕಕ್ಕೆ ಒಳಗಾಗೋದು ಬೇಡ. ಇದು ಏಕಾಏಕಿ ಬೆಳಗ್ಗೆ ರಾತ್ರಿ ಮಲಗಿ ಬೆಳಗ್ಗೆ ಹೇಳೋಷ್ಟರಲ್ಲಿ ಏನೂ ಆಗೋದಿಲ್ಲ. ಯಾರು ಆ ರೀತಿ ಮಾಡೋದಕ್ಕೆ ಸಾಧ್ಯನೂ ಇಲ್ಲ. ಸರ್ಕಾರನೂ ಕೂಡ ಜನಪರವಾಗೇ ಇರೋದ್ರಿಂದ ಅದು ಕೂಡ ಯಾವುದೇ ರೀತಿ ಜನಕ್ಕೆ ತೊಂದರೆ ಆಗುವಂಥ ಕೆಲಸವನ್ನ ಮಾಡೋದಿಲ್ಲ. ಹಾಗಾಗಿ ನೀವ್ಯಾರು ಆತಂಕಕ್ಕೆ ಒಳಗಾಗಬೇಡಿ. ಒಳಗಡೆನೆ ನೀವೇ ಹಂಗಾಗ್ಬೋದು ಹೀಗಾಗ್ಬೋದು ಅಂತ ಊಹಾಪೋಹಗಳು ಚರ್ಚೆಗಳು ಬೇಡ. ಏನೇ ಇದ್ರು ಈಗ ನಮ್ಮ ಗಮನಕ್ಕೆ ತಂದಿದ್ದೀರಿ, ತಾಲೂಕು ಆಡಳಿತ ಗಮನಕ್ಕೆ ತಂದಿದ್ದೀರಿ, ನಾನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ. ಮೇಲಧಿಕಾರಿಗಳಿಂದ ಏನ್ ನಡೀತಿದೆ, ಈ ತರ ಏನಾದ್ರೂ ಪ್ರಪೋಸಲ್ ಇದೆಯಾ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ತಿಳ್ಕೊಂಡು ತಮಗೆ ತಿಳಿಸುವಂತ ಕೆಲಸ ಈಗ ತಾವು ಶಾಸಕರ ಗಮನಕ್ಕೆ ತಂದಿದ್ದೀರಿ, ಅವರು ಸರ್ಕಾರದ ಮಟ್ಟದಲ್ಲಿ ಮಾತಾಡ್ತಿದ್ದಾರೆ, ಮತ್ತೆ ನಮ್ಮ ಅಧಿಕಾರಿಗಳು ಕೂಡ ಯಾರು ಬಂದು ನಿಮ್ಮಲ್ಲಿ ಇದುವರ ತನಕ ಅಧಿಕೃತವಾಗಿ ಏನು ಹೇಳಿಲ್ಲ. ಹಾಗಾಗಿ ಸುಮ್ಮನೆ ಆತಂಕಕ್ಕೊಳಗಾಗೋದು ಬೇಡ, ಧೈರ್ಯವಾಗಿರಿ, ಆರಾಮಾಗಿರಿ. ಈ ಸರ್ವೆ ಏನೋ ನಡೀತಿದೆ ಅಂತಾರಲ್ಲ, ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ, ಅದೇನು ಅಂತ ತಿಳ್ಕೊಂಡು ತಮ್ಮೆಲ್ರಿಗೂ ನಾನು ಮಾಹಿತಿ ಕೊಡುವಂತ ಕೆಲಸವನ್ನ ಮಾಡ್ತೀನಿ. ನನಗೆ ತಿಳಿದ ಮಟ್ಟಿಗೆ ಮೇಲ್ಗಡೆ ಮೇಲಧಿಕಾರಿಗಳ ಗಮನಕ್ಕೂ ತಂದು, ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದು ಏನ್ ನಡೀತಿದೆ ಅಂತ ಅಧಿಕೃತವಾಗಿ ತಿಳ್ಕೊಂಡು ಹೇಳ್ತೀನಿ. ಅಧಿಕೃತವಾಗಿ ತಿಳ್ಕೊಳ್ಳೋಣ ಏನ್ ನಡೀತಿದೆ. ಮೋಸ್ಟ್ಲಿ ಪ್ರಿಲಿಮಿನರಿ ಸ್ಟಡೀಸ್ ಏನಾರು ನಡೀತಿರ್ಬೋದು, ಇರಬಹುದು. ಅದನ್ನ ನಾನು ತಿಳ್ಕೊಂಡು ನಿಮ್ಗೆ ಹೇಳ್ತೀನಿ, ಬರ್ತೀನಿ ಗ್ರಾಮಕ್ಕೆ ಬಂದು ತಿಳಿಸ್ತೀನಿ. ಅಲ್ಲಿ ತನಕ ಅನಾವಶ್ಯಕವಾಗಿ ಯಾರು ಆತಂಕಕ್ಕೆ ಒಳಗಾಗ್ಬೇಡಿ, ಧೈರ್ಯವಾಗಿರಿ. ಮತ್ತೆ ಒಬ್ರಲ್ಲೊಬ್ರು ಚರ್ಚೆ ಮಾಡಿಕೊಂಡು ಇದು ಇನ್ನೊಂದಷ್ಟು ಚಿಕ್ಕದನ್ನ ತಲೆಯಲ್ಲೇ ಭೂತ ಬೆಳೆಸ್ಕೊಳ್ಳೋದು ಬೇಡ. ಏನೇ ಆದ್ರೂ ಅದಕ್ಕೆ ಅಂತಾನೆ ರೂಲ್ಸು ರೆಗ್ಯುಲೇಷನ್ ಎಲ್ಲ ಒಂದು ಪ್ರೊಸೀಜರ್ ಇದೆ. ಆ ಪ್ರೊಸೀಜರ್ ಬಿಟ್ಟಂತೂ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲ ನಿಮ್ ಗಮನಕ್ಕೆ ಬಂದೇ ಆಗ್ತದೆ. ಏನಾದ್ರೂ ಆದ್ರೂ ನಿಮ್ಮ ಪರ್ಮಿಷನ್ ಇಲ್ಲದೆ, ನಿಮ್ಮ ಒಪ್ಪಿಗೆ ಇಲ್ಲದೆ, ಜನದ ಯಾರು ಲ್ಯಾಂಡ್ ಹೋಲ್ಡಿಂಗ್ ಗ್ರಾಮಸ್ಥರಿದ್ದೀರಿ, ರೈತರಿದ್ದೀರಿ, ಅವ್ರ ಒಪ್ಪಿಗೆ ಇಲ್ಲದೆ ಏನೂ ನಡೆಯೋದಿಲ್ಲ. ಹಾಗಾಗಿ ಧೈರ್ಯವಾಗಿ ಆಗ್ಬೋದಾ?
ಪಂಚಾಯತಿ ಮಟ್ಟದಲ್ಲಿ ಸಣ್ಣ ಪುಟ್ಟ ವಿಷಯ ನಡೆದಾಗ ನಮ್ಮ ಪೊಲೀಸ್ ಇಲಾಖೆ ಗೊತ್ತಾಗುತ್ತೆ, ತಂಡಗಳು ಗೊತ್ತಾಗುತ್ತೆ, ಈ ವಿಷಯ ಗೊತ್ತಿರಲ್ವಾ? ಅದೇ ಸಮಯದಲ್ಲಿ ರೈತ ಯಾರಾದ್ರೂ ಸ್ವಲ್ಪ ಕೋಪದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಹೊಡೆದು ಓಡಿಸಿದ್ರೆ ಅವಾಗ ಏನ್ ಮಾಡ್ತಿದ್ದೀರಾ ನೀವು? ಆ ದೇಶದಲ್ಲಿ ಯಾರು ಇರಲ್ಲ. ನಾವು ದಯವಿಟ್ಟು ಕೂಡ ಇದ್ರ ಮಾಹಿತಿ ಕೊಡ್ಬೇಕು ಸರ್.
ತಹಸೀಲ್ದಾರು ಸ್ಪಾಟಿಗೆ ಬರ್ತೀವಿ, ನೋಡ್ತೀವಿ, ನಮಗೂ ಮಾಹಿತಿ ಇಲ್ಲ ಅಂತಾರೆ. ಅದನ್ನ ನಾವು ನಂಬಕ್ಕಾಗಲ್ಲ, ಅವ್ರಿಗೆ ಮಾಹಿತಿ ಇರುತ್ತೆ, ಪಾಪ ಅವರು ಅಧಿಕೃತವಾಗಿ ನಮ್ಗೆ ಹೇಳಕ್ಕಾಗಲ್ಲ, ಅದಕ್ಕೋಸ್ಕರ ಬಂದು ನೋಡ್ತೀವಿ ಅಂತ ಹೇಳಿದ್ದಾರೆ. ಯಾರು ಆತಂಕಕ್ಕೊಳಗಾಗಬೇಡಿ ಅಂತ ಹೇಳಿದ್ದಾರೆ.
ಏನ್ ವಿಚಾರಕ್ಕೆ ಇವತ್ತು ಮನವಿ?
ಏರ್ಪೋರ್ಟ್
ನಾವು ಇವತ್ತು ಏನು ನಮ್ದು ಸೋಲದೇವನಹಳ್ಳಿ ಮತ್ತು ಎಂಟಗಾನಹಳ್ಳಿ ಇದೆ, ತಿಪ್ಪನಹಳ್ಳಿ ಡ್ಯಾಮ್ ಪಕ್ಕದಲ್ಲಿದೆ, ತುಂಬಾ ರೈತರು ವ್ಯವಸಾಯ ಮಾಡ್ತಾ ಇದೀವಿ. ಆ ಜಾಗದಲ್ಲಿ ಏರ್ಪೋರ್ಟ್ ಬರುತ್ತೆ ಅಂತ ಒಂದು ಮಾಹಿತಿ ಇದೆ. ಹೆಲಿಕಾಪ್ಟರ್ ಅಲ್ಲಿ ಮತ್ತೆ ಡ್ರೋನ್ ಅಲ್ಲಿ ಕೆಳಗಡೆ ಸರ್ವೆ ಮಾಡಿ ಕೆಳಗಡೆ ಹಾಕಿದ್ದಾರೆ, ಅದನ್ನ ಹಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ರೈತರು, ಮನೆಯ ಮಕ್ಕಳು, ಹೆಂಗಸುಗಳು ಎಲ್ಲ ಭಯಭೀತರಾಗಿದ್ದಾರೆ. ಅದಕ್ಕೋಸ್ಕರ ನಾವು ತಹಸೀಲ್ದಾರ್ ಹತ್ರ ಒಂದು ಮನವಿ ಕೊಟ್ಟು ನಾವು ಏನಕ್ಕೋಸ್ಕರ ಇದು ಮಾಡ್ತಾ ಇದ್ದಾರೆ ಅಂತ ಕೇಳೋಣ ಅಂತ ಬಂದಿದ್ದೀವಿ.
ಏನ್ ಹೇಳಿದ್ರ ಸರ್?
ಒಂದು ಖುದ್ದು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿ
ಅವ್ರು ಹೇಳಿದ್ದಾರೆ ಸ್ಪಾಟಿಗೆ ಬಂದು ಪರಿಶೀಲನೆ ಮಾಡ್ತೀವಿ, ನಮಗೂ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಮಾಹಿತಿ ಇಲ್ಲ ಅಂತಲ್ಲ, ಮಾಹಿತಿ ಇದೆ ಅವ್ರಿಗೆ.
ಮಾಹಿತಿ ಅವ್ರಿಗೆಲ್ಲ ಗೊತ್ತ, ತಾಲೂಕ್ ದಂಡಾಧಿಕಾರಿಗೆ ಗೊತ್ತಿಲ್ಲ ಅಂತೆಲ್ಲ ಉಡಾಫೆ ಉತ್ತರ ಕೊಡ್ತಾರೆ, ಅವ್ರಿಗೆಲ್ಲ ಇದ್ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು.
ತಾಲೂಕಾ ದಂಡಕಾರಿ ಒಂದು ಈಗ ಏರ್ಪೋರ್ಟ್ ದೇವನಹಳ್ಳಿಲಿ ಆಗಿದೆ ಅಂತ ಹೇಳ್ತಾರೆ. ದೇವನಹಳ್ಳಿ ಇದು ಬೇರೆ, ಇದು ನಮ್ದು ಇಲ್ಲೇನಂದ್ರೆ ತಿಪ್ಪನಹಳ್ಳಿ ಡ್ಯಾಮ್ ನಿಮ್ಗೆ ಗೊತ್ತಿರ್ಬೋದು, ಕುಮುದ್ವತಿ ಮತ್ತೆ ಅರ್ಕಾವತಿ ಸೇರಿ ಅಲ್ಲಿ ಡ್ಯಾಮ್ ಅಲ್ಲಿ ಸಾವಿರಾರು ಜನ ವ್ಯವಸಾಯ ಮಾಡ್ಕೊಂಡು ಬದುಕಿದ್ದಾರೆ ಕುಟುಂಬಗಳು, ಮತ್ತೆ ಸಾವಿರಾರು ಜಲಚರ ಪ್ರಾಣಿಗಳಿದಾವೆ. ಮತ್ತೆ ನಿಮ್ಗೆ ಗೊತ್ತಿರ್ಬೋದು, ತಿಪ್ಪನಹಳ್ಳಿ ಡ್ಯಾಮು ಬೆಂಗಳೂರಿಗೆ 70% ಬೆಂಗಳೂರಿನ ಜನಕ್ಕೆ ನೀರನ್ನ ಉಣಿಸಿದೆ. ಇವತ್ತು ಅದನ್ನ ನಾವು ಬಂದು ಏರ್ಪೋರ್ಟ್ ಮಾಡಿ ಅಲ್ಲಿಂದ ಬರೋಂಥ ಕೆಟ್ಟ ನೀರನ್ನ, ಏನೋ ಮೋರಿ ನೀರು ಇರ್ಬೋದು, ಈಗ ಕೊಳಚೆ ನೀರು ಇರ್ಬೋದು, ಕೆಮಿಕಲ್ ನೀರು ಇರ್ಬೋದು, ಅದೆಲ್ಲ ಬಂದು ಅದನ್ನ ಹಾಳು ಮಾಡಿದ್ರೆ ನಾವು ಬೆಂಗಳೂರು ಉದ್ಧಾರ ಮಾಡ್ತೀವಿ ಅನ್ನೋದಕ್ಕಿಂತ ಬೆಂಗಳೂರಿಗೆ ಒಂದು ನೀರು ಕುಡಿಸಿದ ತಾಯಿನ ನಾವು ಕೊಲೆ ಮಾಡ್ದಂಗೆ ಆಗುತ್ತೆ ಅಂತ ನಾವು ಹೇಳ್ತೀವಿ.
ಸರ್, ಮುಂದಿನ ಹೋರಾಟ ಹೇಗಿರುತ್ತೆ ಸರ್ ಒಂದ್ ವೇಳೆ ಏರ್ಪೋರ್ಟ್ ಕ್ಯಾನ್ಸಲ್ ಆಗಿಲ್ಲ?
ಮುಂದಿನ ಹೋರಾಟ ಅಂದ್ರೆ ನಮ್ಮ ಹಿರಿಕರೆಲ್ಲ ಸೇರಿ, ನಮ್ಮ ವೀರಮಾರೇಗೌಡರು ಇವರೆಲ್ಲ ಮಾತಾಡಿ ಸೋಮವಾರ ನಾವು ಮೌನ ಪ್ರತಿಭಟನೆ ಮಾಡಬೇಕು ಅಂತ,
ಸೋಮವಾರ ದಿವಸ ಶಾಂತಿಯುತವಾಗಿ ಒಂದು ಸಭೆ ಮಾಡಿ ಇದ್ ಮಾಡ್ತಾರೆ.
ಮೌನ ಪ್ರತಿಭಟನೆ ಮಾಡಬೇಕು ಅಂದ್ಬಿಟ್ಟು ನಮ್ಮ ವಿನೋದ್ ರಾಜ್ಕುಮಾರ್ ಅಣ್ಣವರ ಅಧ್ಯಕ್ಷತೆ ಒಳಗಡೆ ಸೋಮವಾರ ಹಮ್ಮಿಕೊಬೇಕು ಅಂತ ನಾವು ತಹಸೀಲ್ದಾರ್ಗೆ ಮನವಿ ಕೊಟ್ಟಿದ್ದೀವಿ.
ಸರ್, ಆ ಭಾಗದ ಚಲನಚಿತ್ರ ನಟರು ಕೂಡ ಈ ಭಾಗವಹಿಸಿರೋದ್ರಿಂದ ತಮ್ಗೆ ಏನು ಅನ್ಸುತ್ತೆ?
ಅವರು ಚಲನಚಿತ್ರ ನಟರಲ್ಲ, ಅವರು ನಮ್ಮ ಭಾಗದ ಮಗ.
ಅನುಕೂಲ ಆಗುತ್ತೆ.
ನಮ್ಮ ಏನು ನೀಲಾವತಿ ಅಮ್ಮವ್ರು ಇದ್ದಾರೋ ಅವ್ರು ನಮ್ಮ ತಾಯಿ, ಅವ್ರ ಮಗ ಅವರು. ಹಂಗಾಗಿ ಅವರು ಒಬ್ಬ ರೈತರಾಗಿರೋದ್ರಿಂದ ನಮ್ಮ ಜೊತೆ ಕೈ ಜೋಡಿಸಿ ಅಧ್ಯಕ್ಷತೆ ತಗೊಂಡು ಹೋರಾಟ ಮಾಡ್ತಾ ಇದ್ದಾರೆ.
ಸರ್, ಇದ್ರ ಬಗ್ಗೆ ಶಾಸಕರಿಗೆ ಗಮನಕ್ಕೆ ತಂದಿದ್ರೆ ಮನವಿ
ತಂದಿದ್ದೀವಿ.
ನಮ್ಮ ಶಾಸಕರ ಗಮನಕ್ಕೆ ಕೊಟ್ಟಿದ್ದೀವಿ. ಅವ್ರು ದಯವಿಟ್ಟು ನಾವು ಬಿಡೋದೇ ಇಲ್ಲ, ಯಾಕೆಂದ್ರೆ ನಮ್ಮ ರೈತರನ್ನ ನಾವು ವಾಚ್ಮನ್ ಆಗಿ ನಾವು ನೋಡಕ್ ಇಷ್ಟಪಡಲ್ಲ ಅಂತ ಅವ್ರು ಹೇಳಿದ್ದಾರೆ, ಅವ್ರು ಭರವಸೆ ಕೊಟ್ಟಿದ್ದಾರೆ. ಆದ್ರೂ ನಮ್ಗೊಂದು ಆತಂಕ ಇದೆ, ಹೆಂಗಸರು ಮಕ್ಕಳು, ನಾವು ಇಲ್ಲಿ ಪಕ್ಷಾತೀತವಾಗಿ ಬಂದಿರೋದ್ರಿಂದ ಎಲ್ಲರೂ ಒಂದು ಮನವಿ ಕೊಟ್ಟಿದ್ದೀವಿ.
ಸರ್, ಆಲ್ರೆಡಿ ಒಂದು ಸರ್ವೆ ಸ್ಕೆಚ್ ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತಾ ಇದೆ. ಅದ್ರ ಬಗ್ಗೆ ತಹಸೀಲ್ದಾರ್ ಕೇಳಿದಕ್ಕೆ ಏನ್ ಹೇಳ್ತಾ ಇದ್ದಾರೆ ಸರ್?
ಸುಳ್ಳು ಅಂತ ಹೇಳ್ತಾರೆ, ಸುಳ್ಳು ಅಂತ, ಸುಳ್ಳು ಅಂತ,
ನಮ್ಮ ತಹಸೀಲ್ದಾರ್ ಹೇಳಿದ್ದಾರೆ ಅದೆಲ್ಲ ಸುಳ್ಳು ಅಂತ ಹೇಳಿಲ್ಲ, ಅವ್ರ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ದಾರೆ.
ಸುಳ್ಳೆ
ಆದ್ರೆ ಅದು ಏರ್ಪೋರ್ಟ್ ಸುಳ್ಳು ಅಂತಾನೆ ನಮ್ಮ ಹಿರಿಕರು ಆಗ್ಲಿ ನಾವೇ ಆಗ್ಲಿ ಹೇಳ್ತಾ ಇದೀವಿ.
ಸುಳ್ಳು ಸುಳ್ಳು.
ನಿಲ್ದಾಣ ನಮಗೆ ಬೇಡ ಅನ್ನೋದ್ರ ಬಗ್ಗೆ ಶಾಸಕರವ್ರಿಗೆ ಯಾವಾಗಲೇ ಒಂದು ತಿಂಗಳಿಗೆ ಮುಂಚೆನೇ ಇದನ್ನ ನಾವು ಈ ಅರ್ಜಿನ ಕೊಟ್ಟಿದ್ದೀವಿ. ಅವರು ಹೇಳಿದ್ದಾರೆ, ಮಾತು ಕೊಟ್ಟಿದ್ದಾರೆ, ಯಾಕಂದ್ರೆ ನಾನಿಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಕ್ಕೆ ಬಿಡಲ್ಲ, ನಾನು ವಿರೋಧಿಸ್ತಾ ಇದ್ದೀನಿ ಇದನ್ನ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇದಲ್ದಿರ ದಂಡಾಧಿಕಾರಿಗಳಿಗೆ ಇವತ್ತು ನಾವು ಅವ್ರಿಗೆ ಅದನ್ನು ಮನವಿ ಮಾಡ್ಕೊಂಡಿದ್ದೀವಿ, ಅವ್ರಿಗೊಂದು ಇದು ಕೊಟ್ಟಿದ್ದೀವಿ.
ಕೊಡಿ, ಅವ್ರಿಗೊಂದು ಮನವಿ ಕೊಟ್ಟಿದ್ದೀವಿ, ಈ ಥರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೇಡ ಇಲ್ಲಿ ಅಂತ ಒಂದು ಮಾಹಿತಿ ಯಾರು ಮಾಡ್ತಾರೆ, ಇದು ಏನು ಅದೇ ಸರ್ವೇನಾ ಅಂತಂತ ಹೇಳ್ಬಿಟ್ಟು. ಇದು ವಿರೋಧ, ಇದು ವಿರೋಧ, ನಮಗ್ ಬೇಡ ಇಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೇಳ್ಬಿಟ್ಟು ಒಂದು.
ಆ ಭಾಗದ ಎಷ್ಟು ಜನ ರೈತರಿಗೆ ಇದು ಅನಾನುಕೂಲ ಆಗುತ್ತೆ?
ಕೊಡಿ, ನನ್ನ ಕೈ ಕೊಡ್ರಿ ಒಂದೊಂದು.
ಇಲ್ಲ, ಸುಮಾರು ಜನ 15-10,000 ಜನಕ್ಕೆ ಮೇಲೇನೆ ಆಗತ್ತೆ.
ಸುಮಾರು 15 ಸರ್, ಸುಮಾರು 15 ಹಳ್ಳಿ 20 ಹಳ್ಳಿ ಮೇಲೆ ಹೋಗುತ್ತೆ, 35 ಹಳ್ಳಿ ಮೇಲೆ ಹೋಗುತ್ತೆ ಸರ್.
ಅವರು ಮೂರು ಪಂಚಾಯತಿ ಜನ, ಹಳ್ಳಿ ಜನ, ಎಷ್ಟು ಕುಟುಂಬಗಳು, ಒಂದೊಂದು ಕುಟುಂಬಗಳಿಗೆ ಎಷ್ಟು ಜನ ಅಂತ ನೀವು ಲೆಕ್ಕ ಮಾಡಿ 10,000ದಲ್ಲಿ ಅದನ್ನ ಮಗ್ಗಿ ಮಾಡಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಲಕ್ಷಾಂತರ ಜನ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಆ ಕೆಲಸ ಮಾಡಕ್ ನಾವು ಬಿಡೋದಿಲ್ಲ. ನಾವು ಇದು ಸಾಂಕೇತಿಕವಾಗಿ ತುಂಬಾ ಗೌರವವಾಗಿ ಸರ್ಕಾರನ ನಾವು ಒಂದು ಮೇಲ್ಸ್ಥಾನದಲ್ಲಿಟ್ಟು ಕಾನೂನಿಗೆ ಅಪಾರವಾದ ಬೆಲೆ ಕೊಟ್ಟು ನಾವು ಇದು ಶಾಂತಿಯುತವಾಗಿ ನಾವು ಇದನ್ನ ಮನವಿ ಮಾಡ್ತಾ ಇದ್ದೀವಿ. ಇದು ಪ್ರಥಮವಾಗಿ ಇದು ನಾವು ಹಮ್ಮಿಕೊಂಡಿರೋದು. ಸೋಮವಾರ ಮತ್ತೆ ಗೌರವಾನ್ವಿತವಾಗಿ ಕಾನೂನಿನ ಚೌಕಟ್ಟೊಳಗೆ ನಾವು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಸೋಮವಾರ
ಸರ್, ಆಗಲ್ಲ ಅಂತ ಹೇಳ್ತಾರೆ, ಮತ್ತೆ ಸರ್ ಆಗಲ್ಲ ಅಂತ ಹೇಳ್ತಾರೆ, ಸರ್ವೆಗಳು ನಡೀತಾ ಇದೆ.
ಹೌದು ಹೌದು,
ಈಗಾಗಲೇ ಬಳಗೇರಿಯಲ್ಲಿ ಆಗಲ್ಲ ಅಂತ ಆಶ್ವಾಸನೆ ಕೊಟ್ಟು ನೋಡಿ.
ಹೆಚ್ಚು ಕಡಿಮೆ ಈಗ ಇದು ನಮಗೆ ಸರಿಯಾದ ಮಾಹಿತಿ ಗೊತ್ತಾಗದಿರ ನಾವು ಇದು ಮಾಡೋಕ್ಕಾಗಲ್ಲ. ಒಂದು ಏನ್ ಅನ್ಕೊಂಡ್ಬಂತು ನಮ್ಮ ರೈತರಲ್ಲಿ ಭಾವನೆ ಅಂದ್ರೆ, ಇಲ್ಲಿ ಯಾವುದೇ ಒಂದು ಕೆಲಸ ನಡೆದ್ರು ಅದು ದಂಡಾಧಿಕಾರಿಗಳಿಗೆ ಗೊತ್ತಾಗಿ ನಡಿಬೇಕು, ಅವ್ರಿಗೆ ಗೊತ್ತಾಗ್ದಿರ ಏನ್ ನಡೀತಾ ಇರೋದು ಇದು ಅನ್ನುವಂಥದ್ದು ಎಲ್ರಿಗೂ ಒಂದು ಕುತೂಹಲಕಾರಿಯಾಗಿದೆ, ಆತಂಕವಾಗಿದೆ. ಬದುಕು ಕಟ್ಕೊಂಡಿದ್ದಾರೆ ನೋಡ್ರಿ, 2 ಎಕರೆ, ಅರ್ಧ ಎಕರೆ, 10 ಗುಂಟೆ, 20 ಗುಂಟೆ ಕಟ್ಕೊಂಡಿರೋರು ನಾಳೆ ನೀವು ಅವ್ರಿಗೆ ಏನೇ ಮಾಡ್ಲಿ ಏನೇ ಆಗ್ಲಿ ಬೀದಿಗೆ ಬಂದ್ಬಿಡ್ತಾರೆ ಅವರು, ಏನೂ ಮಾಡೋಕ್ಕಾಗಲ್ಲ. ಶ್ರೀಮಂತರಾಗಿರೋ ಕೆಲವೇ ಬೆರಳೆನಿಸುವಷ್ಟು 3-4 ರೈತರು ಮಾತ್ರ ಏನಾದರೂ ಅವರು ಬದುಕು ಕಟ್ಕೊಬೋದು ಬೇರೆ ರೀತಿಲಿ ಹೋಗಿ, ಇನ್ನು ಉಳಿದವರೆಲ್ಲ ಬೀದಿಗೆ ಬಂದಷ್ಟೇನೆ, ಅದು ಬದುಕಿದ್ದು ಸತ್ತಂಗೆನೆ. ಈಗ ಇದನ್ನ ನೀವು ಸರಿಯಾದ ರೀತಿಯಲ್ಲಿ ಒಂದು ಮಾಹಿತಿ ಕೊಡ್ತೀರಾ, ಖಂಡಿತ ಇಲ್ಲಿ ಏನೂ ಆಗಲ್ಲ ಅನ್ನುವಂಥ ಲಿಖಿತ ರೀತಿಯಲ್ಲಿ, ಲಿಖಿತ ರೂಪದಲ್ಲಿ ಮಾಹಿತಿ ಕೊಡ್ಲೇಬೇಕು ನಮಗೆ, ಇಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಲ್ಲ ಅಂತಂತ ಹೇಳ್ಬಿಟ್ಟು. ಈಗ ಅಧಿವೇಶನ ನಡೀತಾ ಇದೆ. ನಾನು ನಮ್ಮ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಿದ್ದರಾಮಯ್ಯನವ್ರಿಗೆ, ಉಪಮುಖ್ಯಮಂತ್ರಿಗಳಿಗೆ DK Shivakumar ಅವರಿಗೆ, ನಮ್ಮ ಶಾಸಕರವ್ರಿಗೆ, MB ಪಾಟೀಲ್ರವ್ರಿಗೆ, ಆಮೇಲೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು KH ಮುನಿಯಪ್ಪನವ್ರಿಗೆ, ಎಲ್ಲರಿಗೂ ನಾವು ಮನವಿ ಮಾಡ್ಕೊಂಡಿದ್ದೇವೆ. ಅವ್ರು ಹೇಳಿದ್ದಾರೆ ನನಗೆ, ಅಪ್ಪ ಏನೇ ವಿಷಯ ಇದ್ರೂ ದಯವಿಟ್ಟು ನನಗೆ ಹೇಳು ಅಂತ ಹೇಳಿದ್ದಾರೆ. ಅವ್ರು ಬಂದಿದ್ದಾಗಲೂ ಕೂಡ ರೈತರು ಮನವಿನೂ ಕೊಟ್ಟಿದ್ದಾರೆ. ಇಲ್ಲ, ನಾನು ಇದನ್ನ ಮುಖ್ಯಮಂತ್ರಿಯವ್ರ ಮುಂದೆ ಪ್ರಸ್ತಾಪ ಮಾಡ್ತೀನಿ, ಖಂಡಿತ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗಲೂ ಬೆಳಗ್ಗೆ ನಾನು ಫೋನ್ ಮಾಡಿದಾಗ ಅವರು ಅಧಿವೇಶನದ ಒಳಗಿದ್ದಾರೆ. 1 ಗಂಟೆ ಸುಮಾರು ನನಗೆ ಅವ್ರಿಗೆ ಪ್ರಯತ್ನ ಪಟ್ಬಿಟ್ಟು ಖಂಡಿತ ನಾವು ಮಾತಾಡಲೇಬೇಕಾಗತ್ತೆ. ಇಲ್ಲಿಂದ ನಮ್ಗೆ ಈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೇಡ, ಯಾಕಂದ್ರೆ ಸಂಪೂರ್ಣವಾಗಿ ಇದು ಆ ಭಾಗಕ್ಕೆ ನೀವು ಬಂದ್ರೆ ಬೆಂಗಳೂರಿನಲ್ಲಿ ನಿಮ್ಗೆ ಇದ್ದಾಗಿರಲ್ಲ. ನೀವೆಲ್ಲೋ ಒಂದು ಮಲೆನಾಡಿನಲ್ಲೋ ಎಲ್ಲೋ ಒಂದ್ ಕಡೆ ರೈತರು ಅವ್ರು ಬದುಕು ಕಟ್ಕೊಂಡು ಜೀವನ ಮಾಡುವಂಥದ್ದು ಹಸಿರು ಹೋರಾಟ ನಿಮಗೆ ಕಾಣುತ್ತೆ. ಅದು ಹಸಿರು ಹೋರಾಟನೇ, ಅವರು ಪಾಪ ಕಷ್ಟಪಟ್ಕೊಂಡು ಮಾಡ್ತಾ ಇದ್ದಾರೆ. ಇವತ್ತಿಗೆ 20 ವರ್ಷದ ಹಿಂದಿಂದ ನಾವೇನು 20-22 ವರ್ಷ, 22 ವರ್ಷದ ನಂತರ ಇವತ್ತು ರೈತರು ಕಣ್ ತೆರೆದು ಪಾಪ ಅಲ್ಲಿಂದ ಬಸ್ಸು ಅವರಿಗೆ ಸೌಲಭ್ಯ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಆಮೇಲೆ ಪಶು ವೈದ್ಯಕೀಯ ಆಸ್ಪತ್ರೆ, ಆಮೇಲೆ ನನ್ನ ತಾಯಿಯವರ ಸ್ಮಾರಕ, ನಿತ್ಯ ಅನ್ನದಾಸೋಹ ಮಾಡ್ತಾ ಇದೀವಿ ನಾವಲ್ಲಿ. ಇದನ್ನೆಲ್ಲ ಯಾವುದೇ ಒಂದು ಜಾಹೀರಾತುಗೋಸ್ಕರನೋ ಮತ್ತೊಂದಕ್ಕೋಸ್ಕರ ನಾವು ಮಾಡ್ತಾ ಇಲ್ಲ. ಅಲ್ಲಿ ರೈತರೇ ಇರೋದು. ಆ ರೈತರಿಗೋಸ್ಕರ ಎಲ್ರಿಗೂ ಒಳ್ಳೇದಾಗ್ಲಿ, ಬರುವಂಥವ್ರು ಒಂದು ಹೊತ್ತು ಊಟ ಮಾಡ್ಕೊಂಡು ಹೋಗ್ಲಿ ಅನ್ನುವಂಥ ಆ ಒಂದು ಮಹಾ ಉದ್ದೇಶ, ಸದುದ್ದೇಶದಿಂದ ಇದನ್ನೆಲ್ಲ ನಾವು ಮಾಡಿದೀವಿ. ಸರ್ಕಾರ ಖಂಡಿತ ನಾನು ಒಂದೇ ಒಂದು ಮಾತು ಹೇಳಕ್ಕೆ ಏನು ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ನೀವೇ ಉದ್ಘಾಟನೆ ಮಾಡ್ತೀರಾ, ನೀವೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹಾಕ್ತೀರಾ, ಇದು ಯಾವ ಲೆಕ್ಕಾಚಾರ ಅನ್ನುವಂಥದ್ದನ್ನ ನಾನು ಕೇಳ್ಕೊತಾ ಇರೋದು.
ಈಗ ಕೈಗಾರಿಕೆಗಳು ಬಂದ್ರೆ ಊರುಗಳನ್ನ ಉಳಿಸೋ ಪ್ರಯತ್ನಗಳಾಗತ್ತೆ, ಆದ್ರೆ ವಿಮಾನ ನಿಲ್ದಾಣ ಬಂದ್ರೆ 25ಕ್ಕೂ ಹೆಚ್ಚು ಗ್ರಾಮಗಳು ವಲಸೆ ಹೋಗ್ಬೇಕು.
ಹೌದು ಹೌದು ಹೌದು.
ಈ ರೀತಿ ಒಂದು ಬೆಳವಣಿಗೆಗಳು ಮುಂದಿನ ಹೋರಾಟ ಹೇಗಿರುತ್ತೆ?
ಈ ಉಗ್ರವಾಗಿ ಆಗ್ಲೇ ಬೇಕಾಗುವಂತ ಒಂದು ಸ್ವರೂಪ ತಾಳಲೇಬೇಕಾಗತ್ತೆ. ಯಾಕಂದ್ರೆ ಅದು ಬದುಕಲ್ವೇನ್ರಿ ಇನ್ ಜೀವನ. ಇದನ್ ಬಿಟ್ಟು ನಮಗೇನಾದ್ರೂ ಗೊತ್ತು. ಸೋಮವಾರ ಒಂದು ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ. ಆ ನಂತರ ನಾವು ನಂತರದ ಕಾಲದಲ್ಲಿ ಏನ್ ಮಾಡ್ಬೇಕು ಅದನ್ನ ತಿಳಿಸ್ತೀವಿ, ತಿಳಿಸ್ಬಿಟ್ಟೆ ಮಾಡ್ತೀವಿ. ಮಾಡ್ಲೇಬೇಕಾಗತ್ತೆ, ಅನಿವಾರ್ಯತೆ ಇದೆ. ಎಲ್ಲರೂ ಬದುಕಿನ ಒಂದು ಪ್ರಶ್ನೆ ಇದು.
ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ.